ರೀ, ನಾನ್ ನೋಡಾಕ್ ಬಂದಾಗ ನಾ ಅಪ್ಪನ ಜೊತೆ ಏನೋ ಮಾತಾಡತಿರ್ಲ.
ಓ, ಅದಲ್ಲ, ನಾ ಹೇಳ್ದ ಮರ್ತಿದ್ ನೋಡ. ಏನಿಲ್ಲ, ಸೇಮ್ ಕಲರ್ದಾಗ ಬ್ಯಾರೆ ಡಿಸೈನ್ ತೋರ್ಸ್ ಅಂತ ಹೇಳಿದ್ನೆ.
ನಾನು ದೇವ್ರ ಹತ್ರ ಕೇಳಿದೆ, ದೇವ್ರೇ ಒಂದು ಹತ್ತಿಪ್ಪತ್ತು ಕೋಟಿ ಕೊಟ್ಬಿಡು, ನಿನ್ನ ಹೆಸ್ರಲ್ಲಿ ಚೆನ್ನಾಗಿರ್ತೀನಿ ಅಂತ. ಅದಕ್ಕೆ ದೇವ್ರಂದ್ರು, ಕ್ಯಾಶ್ ರೆಡಿ ಇದೆ, ಮೇಲ್ ಬಂದೇ ತಗೋ.
ನಮ್ಮನ್ನು ಮರ್ತಿರೋ ಜನಕ್ಕೆಲ್ಲ ನಮಸ್ಕಾರ, ನೂರು ಕೋಟಿ ನಮಸ್ಕಾರ.
ನಿಮ್ಮ ಗಂಡ ಏನಾರ ಮನೆಗೆ ಬಂದ್ ಕೂಡೇನ, ಯಾವಾಗ ನೋಡಿದ್ರು ಮನ್ಯಾಗ ಬಿದ್ದಿರ್ತಿ, ಇನ್ನೂ ಮನೇನ ಕೆಲ್ಸ ಮುಗ್ದಿಲ್ಲ ನೀನು ಅಂತೇನಾರ ಕೇಳಿದ್ರ ನೆಕ್ಸ್ಟ್ ಟೈಮ್ ಹಿಂಗೆ ಇಡ್ರಿ. ನೀವು ಯಾವಾಗ ನೋಡಿದ್ರು ಹೊರಗೆ ಕೆಲ್ಸದ ಮೇಲೆ ದುಡ್ಯಾಕ ಹೋಗಿರ್ತಿರಲ್ಲ, ಇನ್ನೂ ಯಾಕೆ ನಾವು ಶ್ರೀಮಂತರಾಗಿಲ್ಲ?
ರೀ, ನನ್ನ ಮೊಬೈಲ್ ಯಾಕೋ ಕೆಲಸನ ಮಾಡ್ವಲ್ರಿ, ಹೊಸಾದ್ ತಗೋಲ.
ಕೆಲಸ ನೀನು ಮಾಡುವಲ್ಲಿ, ನಾನು ಏನಾರ ಅಂದೆ ನಿನಗ?
ಲೇ, ಒಂದು ಶಾಯರಿ ಹೇಳ್ತೀನಿ ಕೇಳ್ತಿ?
ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ.
ಹಾಲ್ಯಾಗ ಚಾಪತ್ತಿ ಸಕ್ಕರೆ ಕುದಿಸ್ರ ಚಾ ಆತದ.
ವಾ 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 ವಾ.
ಹಾಲ್ಯಾಗ ಚಾಪತ್ತಿ ಸಕ್ಕರೆ ಕುದಿಸ್ರ ಚಾ ಆತದ.
ವಾ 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 ವಾ. ಮತ್ ಮುಂದೆ?
ಮುಂದೇನ್ ಮುಂದೆ? ಹಾಲ್ಯಾಗ ಚಾಪತ್ತಿ ಸಕ್ಕರೆ ಕುದಿಸ್ರ ಚಾನೇ ಆತದ, ಶರ್ಬತ್ ಆಗಂಗಿಲ್ಲ.